ಕಾಂಗ್ರೆಸ್ಗೆ ಸಂಕಷ್ಟ ತಂದಿಟ್ಟಿರುವಂಥದ್ದು 40% ಕಮಿಷನ್ ಜಾಹೀರಾತು. ಸೊ ನ್ಯಾಯಾಲಯದ ಕಟಕಟೆಯನ್ನು ಹತ್ತಿರುವಂಥದ್ದು ಇವತ್ತು ಸಿಎಂ ಡಿಸಿಎಂ. ಮಾನನಷ್ಟ ಮೊಕದ್ದಮೆ ಕೇಸ್ ಸಂಬಂಧ ವಿಚಾರಣೆ ಕೂಡ ಆಯಿತು. ಸೊ 42ನೇ ಎಸಿಎಂಎಂ ನ್ಯಾಯಾಲಯದಲ್ಲಿ ವಿಚಾರಣೆ ಮಾಡಲಾಯಿತು. ಸೊ ಕೋರ್ಟಲ್ಲಿ ಷರತ್ತುಬದ್ಧ ಜಾಮೀನನ್ನು ಇಬ್ಬರು ನಾಯಕರು ಈಗ ಪಡೆದಿದ್ದಾರೆ. ಅಂದರೆ ಕಾಂಗ್ರೆಸ್ಗೆ ಸಂಕಷ್ಟ ತಂದಿರುವಂಥದ್ದು ಈ ಕಳೆದ ಬಾರಿ ಚುನಾವಣೆ ಇರುವಂಥ ಸಂದರ್ಭದಲ್ಲಿ ಏನು ಆರೋಪ ಮಾಡಿದ್ರಲ್ಲ, ಜಾಹೀರಾತು ಏನು ಮಾಡಿದ್ರಲ್ಲ 40%. ಸೊ 40% ಕಮಿಷನ್ ವಿಚಾರವಾಗಿ ಇವತ್ತು ವಿಚಾರಣೆ ನಡೀತು. ಸೊ ನ್ಯಾಯಾಲಯದ ಕಟಕಟೆಯನ್ನು ಹತ್ತಿದ್ರು CM Siddaramaiah, DCM DK Shivakumar. So ಮಾನನಷ್ಟ ಮೊಕದ್ದಮೆ ಕೇಸ್ ಸಂಬಂಧ ಇವತ್ತು ವಿಚಾರಣೆ ಆಯಿತು. ಸೊ ಈಗ ಕೋರ್ಟಲ್ಲಿ ಷರತ್ತುಬದ್ಧ ಜಾಮೀನನ್ನು ಪಡೆದಿರುವಂಥದ್ದು ಇಬ್ಬರು ನಾಯಕರು. 42ನೇ ಎಸಿಎಂಎಂ ನ್ಯಾಯಾಲಯದಲ್ಲಿ ವಿಚಾರಣೆ ಆಯಿತು. ಬಟ್ ಷರತ್ತುಬದ್ಧ ಜಾಮೀನು ಕೊಡಲಾಗಿದೆ. ಬಟ್ ಆ ಹಿಂದೆ ಅಂದರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿರುವಂಥ ಹಗರಣವನ್ನು ಜಾಹೀರಾತು ನೀಡಲಾಯಿತು. ಈ ರೀತಿಯಾಗಿ ನಡೀತಾ ಇದೆ ಇವರ ಅಧಿಕಾರದ ಅವಧಿಯಲ್ಲಿ ಅಂತೇಳಿ. ಆ ಸಂದರ್ಭದಲ್ಲಿ ಇಬ್ಬರ ನಾಯಕರ ವಿರುದ್ಧ ಬಿಜೆಪಿ ಕಡೆಯಿಂದ ದೂರು ಕೂಡ ಕೊಡಲಾಯಿತು. ಆ ದೂರಿನ ಅನ್ವಯ, ಆ ಪ್ರಕರಣದ ಅನ್ವಯ ಇವತ್ತು ವಿಚಾರಣೆ ಆಯಿತು. ಸೊ ಕಾಂಗ್ರೆಸ್ಗೆ ಈ 40% ಕಮಿಷನ್ ಜಾಹೀರಾತು ಏನು ಕೊಟ್ಟಿದ್ರಲ್ಲ, ಸೊ ಆ ವಿಚಾರವಾಗಿ ಇವತ್ತು ವಿಚಾರಣೆ ನಡೀತು. ನ್ಯಾಯಾಲಯದ ಕಟಕಟೆಗೆ ಹತ್ತಿರುವಂಥದ್ದು ಎಐಸಿಸಿ ನಾಯಕರಾಗಿರುವಂತಹ ರಾಹುಲ್ ಗಾಂಧಿಗೆ ಹಾಜರಾಗಲು ಸಮನ್ಸ್ ಕೂಡ ಜಾರಿ ಇತ್ತು. ಸೊ ಮೂರನೇ ಬಾರಿ ಸಮನ್ಸ್ ನೀಡಿದರೂ ಕೂಡ ಇಲ್ಲಿ ರಾಹುಲ್ ಹಾಜರಾಗಿಲ್ಲ. ಇಲ್ಲಿ ಸಮಯಾವಕಾಶವನ್ನು ನೀಡುವಂತೆ ನ್ಯಾಯಾಲಯಕ್ಕೆ ಮನವಿ ಮಾಡಲಾಯಿತು. ಸೊ ನ್ಯಾಯಾಲಯಕ್ಕೆ ಮನವಿಯನ್ನು ಮಾಡಿರುವಂಥದ್ದು ರಾಹುಲ್ ಪರ ವಕೀಲರು. ಸೊ ರಾಹುಲ್ ಬರಬೇಕಾಗಿತ್ತು, ಸಮನ್ಸ್ ಜಾರಿ ಇದ್ದರೂ ಕೂಡ ಇವತ್ತು ಹಾಜರಾಗಿಲ್ಲ. ಸೊ ಅಲ್ಲಿ ಇವತ್ತು ಇಂಡಿಯಾ ಅನ್ನುವಂಥ ಒಕ್ಕೂಟದ ಸಭೆ ಕೂಡ ಇತ್ತು, ಅಲ್ಲಿ ಇದ್ದಾರೆ. ಬಟ್ ಇಲ್ಲಿ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಆದರೆ ರಾಹುಲ್ ಗಾಂಧಿ ವಿಚಾರಣೆಗೆ ಹಾಜರಾಗಿಲ್ಲ. ಸೊ ಅಲ್ಲಿ ಮೂರನೇ ಬಾರಿ ಸಮನ್ಸ್ ನೀಡಿದರೂ ಕೂಡ ಹಾಜರಾಗದೇ ಇರುವಂಥ ಹಿನ್ನೆಲೆಯಲ್ಲಿ ಅವರು ಮನವಿಯನ್ನು ಮಾಡಿದ್ದಾರೆ ಅವರ ಪರವಾಗಿರುವಂಥ ವಕೀಲರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ ಕಾಂಗ್ರೆಸ್ಗೆ ಸಂಕಷ್ಟ ಏನು ಅಂತಂದ್ರೆ ಈ 40% ಕಮಿಷನ್ ಜಾಹೀರಾತಿನ ವಿಚಾರವಾಗಿ. ಸೊ ಏನೆಲ್ಲ ಯಾವ ರೀತಿಯಾಗಿ ವಿಚಾರಣೆ ಆಯಿತು, ಮುಂದೆ ಹೇಗೆ ಏನಾದರೂ ಸಂಕಷ್ಟ ಇದೆಯಾ?
ಎಂ ಕುಮಾರ್, ಇದು ಸಂಕಷ್ಟ ಏನು ಪ್ರಶ್ನೆ ಅಲ್ಲ. ಆದ್ರೆ ರಾಜ್ಯ ಸರ್ಕಾರಕ್ಕೆ ಇದು ಹಿಂದೆ ಏನು ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂತ ಒಂದು ಏನು ಭರವಸೆ ಇತ್ತು, ಆ ರೀತಿ ಒಂದು ಎಲೆಕ್ಷನ್ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ 40% ಕಮಿಷನ್ ಆರೋಪವನ್ನ ಮಾಡಿಬಿಟ್ಟು ಚುನಾವಣಾ ಸಂದರ್ಭದಲ್ಲಿ, ವಿಶೇಷವಾಗಿ ವಿಧಾನಸಭೆ ಚುನಾವಣಾ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಕೆಪಿಸಿಸಿ ವತಿಯಿಂದ ಏನು 2000 ಮುಖ್ಯಮಂತ್ರಿ ಸ್ಥಾನಕ್ಕೆ 2500 ಕೋಟಿ ರೂಪಾಯಿ, ಮಂತ್ರಿಗಳ ಸ್ಥಾನಕ್ಕೆ 500 ರೂಪಾಯಿ ಅಂತ ಹೇಳ್ಬಿಟ್ಟು ಹರಾಜು ಹಾಕಲಾಗ್ತಿದೆ ಬಿಜೆಪಿನಲ್ಲಿ. ಮತ್ತು ಅದೇ ರೀತಿ ವರ್ಗಾವಣೆಗೆ ಒಂದೊಂದು ಹುದ್ದೆಗಳಿಗೆ ಇಷ್ಟಿಷ್ಟು ಹಣ ಅಂತ ಹೇಳ್ಬಿಟ್ಟು ಅದನ್ನ ಹರಾಜು ಮಾಡೋ ಮೂಲಕ ಬಿಜೆಪಿ ಸರ್ಕಾರ ಭ್ರಷ್ಟಾಚಾರದ 40% ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಂತ ಆರೋಪವನ್ನ ಏನು ಕಾಂಗ್ರೆಸ್ ನಾಯಕರು ಮಾಡೋ ಮೂಲಕ ಆ ಒಂದು ಸಂದರ್ಭದಲ್ಲಿ ಚುನಾವಣೆಯಲ್ಲಿ ರಾಜಕೀಯವನ್ನು ಮಾಡ್ಕೊಂಡ್ರು ಅಥವಾ ಲಾಭವನ್ನ ಪಡ್ಕೊಂಡ್ರು ಅಂತ ಆರೋಪ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಕೇಶವ ಪ್ರಸಾದ್, ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದ ಕೇಶವ ಪ್ರಸಾದ್ ಅವರು ಒಂದು ಖಾಸಗಿ ದೂರನ್ನ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ದಾಖಲಿಸಿದ್ರು. ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಎರಡು ಬಾರಿ ವಿಧಾನಸಭೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಎರಡು ಬಾರಿ DCM dk shivakumar ಇರ್ಬೋದು, ಕೆಪಿಸಿ ಅಧ್ಯಕ್ಷರಾಗಿ dk shivakumar ಏನಿದ್ದಾರೆ ಅವ್ರಿಗೆ, ಮುಖ್ಯಮಂತ್ರಿಯಾಗಿ ಹಿಂದೆ ವಿಪಕ್ಷ ನಾಯಕರಾಗಿದ್ದಂತ siddaramaiah ಮತ್ತು AICCಯ ಕಾರ್ಯದರ್ಶಿ ಆಗಿದ್ದಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅಂದ್ರೆ ರಾಜ್ಯ ಉಸ್ತುವಾರಿ ಹೊತ್ತಿರುವಂತಹ ಸುರ್ಜೇವಾಲಾಗೆ, ಅದೇ ರೀತಿ ರಾಹುಲ್ ಗಾಂಧಿ ಅವರಿಗೆ ಅವರು ಸಹ ಈ ಚುನಾವಣಾ ಕ್ಯಾಂಪೇನ್ ಸಂದರ್ಭದಲ್ಲಿ ಈ ಒಂದು ವಿಷಯನ ಪ್ರಸ್ತಾಪ ಮಾಡುವ ಮೂಲಕ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಮುಜುಗರವನ್ನು ಉಂಟು ಮಾಡಿದ್ರು. ಹೀಗಾಗಿ ಇದನ್ನ ಪ್ರಮುಖವಾಗಿ ಉದ್ದೇಶವಾಗಿ ಇಟ್ಕೊಂಡು ಕೇಶವ ಪ್ರಸಾದ್ ಅವರು ಜನಪ್ರತಿನಿಧಿ ಕೋರ್ಟ್ ನಲ್ಲಿ ಖಾಸಗಿ ದೂರನ್ನ ಸಲ್ಲಿಸಿದ್ರು. ಎರಡು ಬಾರಿ dk shivakumar, siddaramaiah, Rahul Gandhi ಅವರು ಈ ಒಂದು ವಿಚಾರಣೆಗೆ ಹಾಜರಾಗಿಲ್ಲ. ಮೂರನೇ ಬಾರಿ siddaramaiah ಮತ್ತು dk shivakumar ಇಂದು ವಿಚಾರಣೆಗೆ ಹಾಜರಾಗಿ ಸಮನ್ಸ್ಗೆ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ಅವರು ಈ ಒಂದು ಜಾಮೀನು ಪಡೆಯುವ ಮೂಲಕ ಈ ಒಂದು ಏನು ಮಾನನಷ್ಟ ಮೊಕದ್ದಮೆ ಪ್ರಕರಣ ಇತ್ತು, ಪ್ರಕರಣದಿಂದ ತಪ್ಪಿಸಿಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅವರು ಇಂಡಿಯಾ ಒಕ್ಕೂಟದ ಸಭೆ ಇದ್ದ ಕಾರಣಕ್ಕೋಸ್ಕರ ಅವರು ಇಂದಿನ ಸಭೆಗೆ ಹಾಜರಾಗಿಲ್ಲ. ಹಾಗಾಗಿ ಮತ್ತೊಮ್ಮೆ ಮೂರನೇ ಬಾರಿ ನಮ್ಗೆ ಈ ಒಂದು ಹಾಜರಾಗಲಿಕ್ಕೆ ಅವಕಾಶವನ್ನ ಕೊಡಿ ಅಂತ ಅನ್ನೋದನ್ನ ಮನವಿಯನ್ನ ಅವ್ರ ಪರ ವಕೀಲರು ಮಾಡಿದ್ರು. ಅದಕ್ಕೆ ನ್ಯಾಯಪೀಠ ಒಪ್ಲಿಲ್ಲ. ಹೇಗಾದ್ರೂ ಮಾಡಿ ಏನು ಪದೇ ಪದೇ ಈ ರೀತಿ ತಪ್ಪಿಸ್ಕೊಳ್ಳೋ ಮೂಲಕ ಕಾನೂನು ಉಲ್ಲಂಘನೆ ಮಾಡುದು ಎಷ್ಟು ಸಮಂಜಸ ಮತ್ತು ಹಿರಿಯ ನಾಯಕರಾಗಿದ್ಕೊಂಡು ಮತ್ತು ಈ ಒಂದು ಏನು ಯುವ ನಾಯಕರಾಗಿದ್ಕೊಂಡು ಇತರರಿಗೆ ಮಾದರಿ ಆಗ್ಬೇಕಾದ ಜನಪ್ರತಿನಿಧಿಗಳು ಈ ರೀತಿ ತಪ್ಪಿಸ್ಕೊಳ್ಳೋದು ಎಷ್ಟು ಸರಿ ಅಂತ ಅನ್ನೋದನ್ನ ಇಂದಿನ ಕೋರ್ಟ್ ನಲ್ಲಿ ವಾದವನ್ನ ಮಂಡಿಸಿದ್ರು. ನ್ಯಾಯಪೀಠದಲ್ಲಿ ಮುಖ್ಯಮಂತ್ರಿ siddaramaiah ಮತ್ತು dk shivakumar ಹಾಜರಾತಿ ಕೊಡಲಾಗಿದೆ. ಇಂದು ಸಂಜೆ 5 ಗಂಟೆ ನಂತರ ಇದಕ್ಕೆ ಅವರು ಏನು ಈ ಒಂದು ಜನಪ್ರತಿ 43ನೇ ಜನಪ್ರತಿ ಏನು ACMMC court ಏನಿದ್ದು ಜನಪ್ರತಿನಿಧಿ ಕೋರ್ಟ್ ಅಲ್ಲಿ ರಾಹುಲ್ ಗಾಂಧಿ ಅವರಿಗೆ ಏನು ಈ ಬಾರಿ ವಾರೆಂಟ್ ಕೊಡ್ತಾರಾ ಇಲ್ವಾ ಅಂತ ಅನ್ನೋದ್ ಬಗ್ಗೆ ಇನ್ನೂ ಸಹ ಅಧಿಕೃತವಾಗಿ ಅವರು ಯಾವ ತೀರ್ಮಾನವನ್ನು ಪ್ರಕಟ ಮಾಡಿಲ್ಲ. ಕೆಲವೇ ಕ್ಷಣಗಳಲ್ಲಿ ಅವರು ಸಹ ನ್ಯಾಯಪೀಠ ತೀರ್ಮಾನವನ್ನು ಪ್ರಕಟ ಮಾಡುವಂತ ಸಾಧ್ಯತೆ ಇದೆ. ಇನ್ನು ಈ ಒಂದು ವಿಷಯ ಅಂತಂದ್ರೆ ಕಾಂಗ್ರೆಸ್ನ ನಾಯಕರು ಆರೋಪ ಮಾಡಿರುವಂತ ವಿಷಯ, ಹಿಂದೆ ಯತ್ನಾಳ್ ಬಸವನಗೌಡ ಪಾಟೀಲ್ ಯತ್ನಾಳ್ ಮಾಡಿರುವಂತ ಆರೋಪ, ಮುಖ್ಯಮಂತ್ರಿ ಹುದ್ದೆಗೆ 2500 ಕೋಟಿ ರೂಪಾಯಿ ಹಣ ಬೇಕಾಗತ್ತೆ, ಆಗಿದ್ರೆ ಮಾತ್ರ ಮುಖ್ಯಮಂತ್ರಿ ಹುದ್ದೆ ಸಿಗುತ್ತೆ. ಹಿಂದೆ ಬಿಜೆಪಿ ಹಲವಾರು ನಾಯಕರು, ರಾಷ್ಟ್ರೀಯ ನಾಯಕರು ನಮ್ಮನ್ನ ಸಂಪರ್ಕ ಮಾಡಿ ನೀವು 2500 ಕೋಟಿ ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಸಿದ್ಧ ಇದ್ರೆ ನಿಮ್ಗೆ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡ್ತೇವೆ ಅಂತ ಆಫರ್ ಅನ್ನ ಕೊಟ್ಟಿದ್ರು ಅಂತ ಅನ್ನೋದನ್ನ ಅವರು ಮಾಧ್ಯಮಗಳ ಹೇಳಿಕೆ ಕೊಟ್ಟಿದ್ರು. ಆ ಹೇಳಿಕೆಯನ್ನು ಆಧಾರವಾಗಿಟ್ಕೊಂಡು ಕಾಂಗ್ರೆಸ್ ನಾಯಕರುಗಳು ಈ ಜಾಹೀರಾತನ್ನು ಕೊಡುವ ಮೂಲಕ ಚುನಾವಣೆಯಲ್ಲಿ ರಾಜಕೀಯ ಲಾಭವನ್ನು ಪಡ್ಕೊಂಡ್ರು ಅಂತ ಅನ್ನೋದನ್ನ ಮಾನನಷ್ಟ ಮೊಕದ್ದಮೆಯಲ್ಲಿ ಉಲ್ಲೇಖ ಮಾಡಿತ್ತು. ಅದೇ ವಿಷಯನ ಇಂದು ಕೋರ್ಟ್ ಮುಂದೆನೂ ಸಹ cm siddaramaiah ಇರ್ಬೋದು ಮತ್ತು dk shivakumar ಅವರು ಕೋರ್ಟ್ನ ಗಮನ ತರುವಂತ ಪ್ರಯತ್ನವನ್ನು ಮಾಡುದು. ಇದು ನಮ್ಮ ಹೇಳಿಕೆ ಅಲ್ಲ, ಅವರ ಪಕ್ಷದ ನಾಯಕರೇ ಅವರ ಪಕ್ಷದ ಶಾಸಕರು ಕೊಟ್ಟಂತ ಹೇಳಿಕೆಯನ್ನ ನಾವು ಜಾಹೀರಾತಿನ ಪ್ರಕಟ ಮಾಡಿದ್ದೇವೆ ಅಂತ ಹೇಳ್ತಿದ್ದಾರೆ. ಇದು ಯಾವ ರೀತಿಯ ಮಾನನಷ್ಟ ಅಂತ ಅನ್ನೋ ಪ್ರಶ್ನೆಯನ್ನು ಸಹ ನ್ಯಾಯಪೀಠದಲ್ಲಿ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ಇನ್ನೂ ವಿಚಾರಣೆಗಳು ಬಾಕಿ ಇರೋ ಕಾರಣಕ್ಕೋಸ್ಕರ ನ್ಯಾಯಪೀಠ ಯಾವುದೇ ತೀರ್ಮಾನವನ್ನು ಕೈಗೊಂಡಿಲ್ಲ. ತೀರ್ಮಾನ ಕೈಗೊಂಡಿದ್ದರಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಅಥವಾ siddaramaiah ಇರ್ಬೋದು ಅಥವಾ dk shivakumar ವಿರುದ್ಧ ಪೆನಾಲ್ಟಿಯನ್ನು ಹಾಕ್ಬೋದು, ಅಥವಾ ಇದು ಏನು ಇನ್ನೊಬ್ಬರಿಗೆ ತೇಜೋವಧೆ ಮಾಡುವ, ಮತ್ತೊಂದು ಸರ್ಕಾರವನ್ನ ಮತ್ತೊಂದು ಪಕ್ಷವನ್ನ ತೇಜೋವಧೆ ಮಾಡುವಂತ ಪ್ರಯತ್ನ ಅಂತ ಮೊದಲು ಹೇಳ್ಬೋದು. ಆದ್ರೆ ಇದು ಇನ್ನೂ ಸಹ ವಾದ ಪ್ರತಿವಾದ ನಡೀಬೇಕಾಗತ್ತೆ. ಹಾಗಾಗಿ ಇನ್ನು ತೀರ್ಪಿನ ಬಗ್ಗೆ ನಾವ್ ಈಗ್ಲೇ ಯಾವ್ದನ್ನು ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಯಾವುದೇ ಸಾಕ್ಷ್ಯಾಧಾರಗಳನ್ನ ಇಲ್ಲ ಅಂತ ಅನ್ನೋದನ್ನ ಬಿಜೆಪಿ ಪರ ವಕೀಲರು ಉಲ್ಲೇಖ ಮಾಡಿದ್ದಾರೆ. ಇವರು 2500 ಕೋಟಿ ರೂಪಾಯಿ ಮುಖ್ಯಮಂತ್ರಿ ಹುದ್ದೆಗೆ ಅಂತ ಅನ್ನೋದು, ಸಚಿವರಿಗೆ 500 ಕೋಟಿ ಅಂತ ಅನ್ನೋದಿರ್ಬೋದು, ಅಥವಾ ಬೇರೆ ಬೇರೆ ಹುದ್ದೆಗಳಿಗೆ ಇಂತಿಷ್ಟು ಅಂತ ಲಂಚ ಅಂತ ಫಿಕ್ಸ್ ಮಾಡಿದಾರಲ್ಲ, ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರವನ್ನು ಕೊಟ್ಟಿಲ್ಲ. ಕೇವಲ ಆರೋಪ ಮಾಡುವ ಮೂಲಕ ನಮಗೆ ಈ ಒಂದು ಪಕ್ಷಕ್ಕೆ ಅಥವಾ ಪಕ್ಷದ ನಾಯಕರುಗಳಿಗೆ ಡ್ಯಾಮೇಜ್ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತ ಅನ್ನೋದನ್ನ ಆ ಆರೋಪವನ್ನ ಕೋರ್ಟಲ್ಲಿ ಮಾಡಿದ್ದಾರೆ. ಅದಕ್ಕೆ ಸಾಕ್ಷ್ಯ ಪುರಾವೆಯನ್ನ Congress ನಾಯಕರು ಒದಗಿಸಿಲ್ಲ.
Okay,
ಹೀಗಾಗಿ ಇದ್ರ ಬಗ್ಗೆ ಇನ್ನಷ್ಟು ವಾದ ಪ್ರತಿವಾದ ಆಗ್ಬೇಕಾಗತ್ತೆ. ಕಾಂಗ್ರೆಸ್ ನಾಯಕರು ಸಾಕ್ಷ್ಯವನ್ನು ಒದಗಿಸ್ಬೇಕಾಗತ್ತೆ. ಬಿಜೆಪಿ ನಾಯಕರಿಗೂ ಅವಮಾನ ಆಗಿದೆ ಅಂತ ಅನ್ನೋದನ್ನು ಸಹ ಅವರು ಕೋರ್ಟಲ್ಲಿ ಸಾಬೀತು ಮಾಡ್ಬೇಕಾಗತ್ತೆ. ಹೀಗಾಗಿ ಇನ್ನಷ್ಟು ವಾದ ಪ್ರತಿವಾದ ಸಾಕ್ಷ್ಯಾಧಾರಗಳನ್ನು ಪರಿಶೀಲನೆ ನಂತರ ಕೋರ್ಟ್ ಯಾವ ತೀರ್ಮಾನವನ್ನು ಕೊಡುತ್ತೆ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
yes,
Hemakumar.
okay, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.